ಇಪ್ಪತ್ತೇಳು ಲಕ್ಷ ವೆಚ್ಚದಲ್ಲಿ ಧಾರವಾಡ ಇಡಗುಂಜಿ ಗಣಪನ ಆವರಣದಲ್ಲಿ ಅತ್ಯಂತ ಸುಸಜ್ಜಿತ ಅಯ್ಯಪ್ಪ ಸ್ವಾಮಿ ಸಭಾಭವನವನ್ನು ಮಹಾಪೂಜೆ ಸಲ್ಲಿಸುವ ಮುಖೇನ ವಿಧಿಕ್ತವಾಗಿ ಮಾಜಿ ಮಹಾಪೌರರು ಈರೇಶ್ ಅಂಚಟಗೇರಿ ಉದ್ಘಾಟಿಸಿದರು. ಈ ವೇಳೆಯಲ್ಲಿ ಮಾತನಾಡಿದ ಅವರು, ಕಳೆದ ಮೂವತ್ನಾಲ್ಕು ವರ್ಷಗಳ ದೀರ್ಘಕಾಲದ ಬೇಡಿಕೆ ಇದಾಗಿತ್ತು. ಅಯ್ಯಪ್ಪ ಮಾಲಾಧಾರಿಗಳಿಗೆ ಪೂಜೆ ಸಲ್ಲಿಸಲು ಕಟ್ಟಡ ನಿರ್ಮಾಣದ ಅವಶ್ಯಕತೆ ಇತ್ತು. ಸದರಿ ಬೇಡಿಕೆಯನ್ನ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿಯವರ ಸೂಚನೆ ಮೇರೆಗೆ ನನ್ನ ಸತತ ಪ್ರಯತ್ನದಿಂದ ಸಕಲ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಈ ಅಯ್ಯಪ್ಪ ಸ್ವಾಮಿ ಸಭಾಭವನದ ನಿರ್ಮಾಣದಿಂದ ಸ್ಥಳೀಯ ನಾಗರಿಕರು ಹಾಗೂ ಅಯ್ಯಪ್ಪನ ಮಾಲಾಧಾರಿಗಳು ಸತತ ನಲವತ್ತೈದು ದಿನಗಳ ಕಾಲ ವ್ರತ ಆಚರಿಸಲು ಅನುಕೂಲಕರವಾಗಲಿದೆ ಎಂದರು. ಇನ್ನು ವ್ರತಧಾರಿಗಳು ವ್ರತ ಮಾಡಲು ಅನುಕೂಲಕರವಾಗುವ ಸುಸಜ್ಜಿತ ಸ್ನಾನಗೃಹ, ಪೂಜಾಗೃಹ ನಿರ್ಮಾಣದಿಂದ ಯಥೇಚ್ಛವಾಗಿ ಪೂಜೆ ಪುನಸ್ಕಾರ ಮಾಡಲು ಅನುಕೂಲವಾಗಲಿದೆ. ಏಕಕಾಲದಲ್ಲಿ ಐವತ್ತು ಅಯ್ಯಪ್ಪ ಮಾಲಾಧಾರಿಗಳು ಪೂಜಾ ಕಾರ್ಯಕ್ರಮ ಜರುಗಿಸಬಹುದು ಹಾಗೂ ಸಾರ್ವಜನಿಕರಿಗೆ ಸಭಾಭವನವನ್ನು ಲೋಕಾರ್ಪಣೆ ಮಾಡಿದ್ದು ಸಂತಸದ ಸಂಗತಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಇಡಗುಂಜಿ ದೇವಸ್ಥಾನ ಅಧ್ಯಕ್ಷರಾದ ಗಂಗಾಧರ್ ಹೊಸಮನಿ, ಗುರುಸ್ವಾಮಿ ಶೇಖರ್ ತುಪ್ಪಸುಂದರ್, ಇನ್ನು ಹೇಮಂತ್ ಗುರ್ಲಸೂರ್, ಚಿದಾನಂದ್ ಸವದತ್ತಿ, ಶ್ರೀಧರ್ ತುಪ್ಪಸುಂದರ್, ಸುರೇಶ್ ಬೇಂದ್ರೆ, ಪುಟ್ಟು ನಾಯಕ್, ಸತೀಶ್ ಸವದತ್ತಿ, ಸಂತೋಷ್ ಸವದತ್ತಿ, ಸಂದೀಪ್ ಸವದತ್ತಿ, ಆನಂದ್ ಸಾಟಿ, ರಾಜು ಶಿವಾಲೆ ಹಾಗೂ ಅಯ್ಯಪ್ಪ ಮಾಲಾಧಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.